ನೋಡ್ರಿ ಈಗ ನಾ ಅಪ್ಪರು ಬಂದ್ರ ನೋಡ್ರಿ ಫ್ರೆಂಡ್ಸ. ಈಗ ಇಬ್ರು ಕೂಡೇ ಸುಲ್ಯಾಕತ್ತೇವೆ ನೋಡ್ರಿ. ಅಂದ್ರೆ ಬೇ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತೇನಪ್ಪ ಅಂದ್ರೆ ಸಜ್ಜಿ ಮೇವು ಹಚ್ಚುಂ ಬರ್ರಿ ಫ್ರೆಂಡ್ಸ್. ಸಜ್ಜಿ ಮೇವು ಅಂದ್ರೆ ಆನಿ ಮೇವು ಅಂತಾರೆ ಇದಕ್ಕೆ. ಆನಿ ಮೇವು ಮತ್ತು ಸಜ್ಜಿ ಮೇವುನು ಅಂತಾರೆ ಫ್ರೆಂಡ್ಸ. ನೋಡ್ರಿ ಬರ್ರಿ ಫ್ರೆಂಡ್ಸ, ಅದನ್ನು ಇವತ್ತು ನಾವು ಸಜ್ಜಿ ಮೇವು ಅದು ಹಚ್ಚಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ. ಇವತ್ತಿನ ವ್ಲಾಗ್ ಏನೇನು ಮಾಡಾಕತ್ತೀನಿ ಅನ್ನೋದು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ, ಬನ್ನಿ. ನೋಡ್ರಿ ಫ್ರೆಂಡ್ಸ, ಈಗ ಗಾಡ್ಯಾಂದ ಎಲ್ಲಿ ತಂದೇವಪ್ಪ ಅಂದ್ರೆ ಇದು ದೂರಿಂದ ತಂದೇವು ನೋಡ್ರಿ. ಒಬ್ರು ಹೊಲಂದು ಹಾಗೆ ದೂರ ತಂದೇವು ನೋಡ್ರಿ ಫ್ರೆಂಡ್ಸ. ಮಗ್ಗಲ್ಕಿನ ಹೊಲ ಅಂದರೂ ಇದು ಭಾಳ ದೂರಿಂದ ತಂದೇವು ನೋಡ್ರಿ. ಇದು ಮೇವ ಇದು ಏನಪ್ಪ ಇವು ದಂಟು ಹಿಂಗೆ ಅದಾವಪ್ಪ ಅಂದ್ರೆ ಇವು ಇದು ಚಜ್ಜಿ ಮೇವು ನೋಡ್ರಿ ಫ್ರೆಂಡ್ಸ. ಚಜ್ಜಿ ಮೇವು ಅಂತಾರೆ, ಆನಿ ಮೇವು ಅಂತಾರೆ ನೋಡ್ರಿ. ಇದು ಒಟ್ಟು ದನಗಳಿಗೆ ಮೇವು, ಇದು ಎತ್ತುಗಳಿಗೆ ಅದು ಬರ್ತದೆ ಅಂತೇಳಿ ತಂದೇವ್ರಿ. ಈ ಹೊಲ ಕಾಣ್ತದ ನೋಡ್ರಿ, ಈ ಹೊಲ್ದಾಗ ಹಚ್ಬೇಕನ್ನಕತ್ತೇವೆ ನೋಡ್ರಿ. ಎಲ್ಲ ಸಾಲ ಅದು ಎಲ್ಲ ಬಿಟ್ಟೇವ್ರಿ ಈಗ. ಅದಕ್ಕೆ ಈ ಹೊಲ ಏಟದ ಹುಟ್ಟು ಹಚ್ಬೇಕಂತೇಳಿ ಮಾಡೇವಿ. ಅಂದರೂ ಆ ಕಡೆ ಏನು ಸಾಲದಿಲ್ಲ ರೀ ಫ್ರೆಂಡ್ಸ, ಈ ಕಡೆ ಅಷ್ಟೇ ಇದ್ರೊಳಗೆ ಅರ್ಧ ಹಚ್ಚೋದದ ನೋಡ್ರಿ. ಈಗ ಸುಲ್ಯಾಕತ್ತೀನಿ ನೋಡ್ರಿ ನಾನು. ಇದು ದಂಟುಗಳು ಇಕುರ್ನ ಹೋಗಿ ಕಡ್ಕೊಂಬಂದೇವ್ರಿ ನಾವು. ಇದು ಒಬ್ರು ಹೊಲ ಹೋಗಿ ತಂದೇವು ನೋಡ್ರಿ ಫ್ರೆಂಡ್ಸ್. ಇದು ಆನಿ ಮೇವ, ಇದಕ್ಕೆ ಆನಿ ಮೇವನು ಅಂತಾರೆ, ಸಜ್ಜಿ ಮೇವು ಅಂತಾರೆ. ಅಂದ್ರೆ ಏನಾರ ದನಗಳಿಗೆ ಚಲೋ ರೀ ಫ್ರೆಂಡ್ಸ ಇವು. ರೌದಿ ಯಾಕೆ ಸುಲ್ಯಾಕತ್ತೀನಪ್ಪ ಅಂದ್ರೆ ಈಗ ಹಾಗೆ ಹಚ್ಚಿದ್ರೆ ಅದು ಹತ್ತದಿಲ್ಲ ನೋಡ್ರಿ. ಅದಕ್ಕೆ ಕ್ಲೀನಾಗಿ ರೌದಿ ಸುಲಿದು ಇಕ್ಕುರ್ನ ಕತ್ತರಿಸಿ ಹಾಕ್ಬೇಕ್ರಿ ಫ್ರೆಂಡ್ಸ. ಇವು ಗೇನ ಮಳ ಬಿಟ್ಟು ಕೊಯ್ದು ಕಿಸಿಂದ್ರ ಅವಾಗ ಹಚ್ಚಾಕ ಬರ್ತದೆ ರೀ. ಗೇನ ಮಳ ಕೊಯ್ದಿಂದ ಅವಾಗ ಹಚ್ಚ ಹಚ್ಚಿದ್ರೆ ಈಗ ಹಾಗೆ ಹಚ್ಚಿದ್ರೆ ಏನಾಕದಪ್ಪ ಅಂದ್ರೆ ಡೊಂಕಿ ಇದ್ದವು ಮ್ಯಾಲೆ ಬಂದು ಬಿಡ್ತಾವ್ರಿ. ಅದಕ್ಕೆ ಇದಕ್ಕೆ ಸಣ್ಣಗೆ ಕೊರೆದು ಗೇನ ಮಳ ಕೊರೆದು ಕಿಸಿಂದ್ರ ಹಚ್ಚಕ್ಕೆ ಬರ್ತದೆ ನೋಡ್ರಿ ಫ್ರೆಂಡ್ಸ. ಅವಾಗ ಯಾಕಪ್ಪ ಅಂದ್ರೆ ಈಗ ಹಾಗೆ ಹಚ್ಚಿದ್ರೆ ಏನಾಕದಪ್ಪ ಅಂದ್ರೆ ಇವು ಡೊಂಕ್ ಇರ್ತಾವ್ರಿ ಫ್ರೆಂಡ್ಸ. ಇನ್ನೆಲ್ಲ ಹಾಗೆ ತುಳಿದುಗಳು ಏನೈತಿ ಅದು ಮ್ಯಾಗ ಎದ್ದು ಬಿಡ್ತದ್ರಿ. ಅದಕ್ಕೆ ಹೇಳಿ ನಾವು ಗೇನ ಮಳ ಕತ್ತರಿಸಿ ಕೊಯ್ತದಲ್ಲೇ ಕತ್ತರಿಸಿ ಹೊಲ್ದಾಗ ಹಚ್ಬೇಕಂತ ಹೇಳಿ ಮಾಡ್ಯಾವ ನೋಡ್ರಿ ಫ್ರೆಂಡ್ಸ. ಇದು ದೂರಿಂದ ತಂದೇವು ನೋಡ್ರಿ. ಇದು ಸಜ್ಜಿ ಮೇವು ಯಾಕಪ್ಪ ಅಂದ್ರೆ ಈ ಕಣ್ಣದು ಸಾಕಾಸ ಇದು ದ ರೌದಿ ಸುಲಿಬೇಕು ನೋಡ್ರಿ. ಕಣ್ಣು ಇರ್ತಾವೆ ಅದಕ್ಕೆ, ಅದು ಚಿಯ ಅಂತ ಕಣ್ಣು ಇರ್ತಾವ್ರಿ. ಈಗ ನೆಲ ಹಿಂಗೆ ಹಚ್ಚಿ ತುರುಕಿದ್ರಿ ಅವು ಎದ್ದು ಬಿಡ್ತಾವ್ರಿ ಫ್ರೆಂಡ್ಸ ನೀರು ಬಿಟ್ರೆ. ಇವು ನಿನ್ನೆನೆ ತಂದು ನೋಡ್ರಿ ಫ್ರೆಂಡ್ಸ. ನಿನ್ನೆನೆ ತಂದು ಗಾಡಿ ಹುಡ್ಕೊಂಡು ಬಂದೇ ಇಟ್ಟೇವಿ. ಇವತ್ತು ಸೋಮವಾರ ಇದ್ದ ಸಲುವಾಗಿ ಇವತ್ತು ಏನು ಕೆಲಸನೂ ಇಲ್ಲ. ಅದಕ್ಕೆ ಈಗ ರೌದಿ ಸುಲುದು ಈಗ ಹಚ್ಬೇಕಂತ ಹೇಳಿ ಮಾಡ್ಯಾವ ನೋಡ್ರಿ. ಹೊಲ ಅಂಕರ್ ಎಲ್ಲ ರೆಡಿ ಐತ್ರಿ. ಈ ಕರೆಂಟ್ನು ಬಂದಾವ್ರಿ ಫ್ರೆಂಡ್ಸ. ಇವು ಅಷ್ಟು ನಾನೇ ಸುಲಿಬೇಕು ನೋಡ್ರಿ, ನಾ ಒಬ್ಬನೇ ಫ್ರೆಂಡ್ಸ, ಈಗ ಯಾರೂ ಇಲ್ಲ.
ನೋಡ್ರಿ ಫ್ರೆಂಡ್ಸ, ಈಗ ಚಿಗಿಬೇಕು. ಎಲ್ಲಿ ಚಿಗಿತಾವಂದ್ರೆ ನೋಡ್ರಿ, ಇಲ್ಲಿ ತೋರ್ಸಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ಇಲ್ಲೇ ಇದು ಕಣ್ಣು ಒಡೆದು ಮ್ಯಾಗ ಚಿಗಿತದ ನೋಡ್ರಿ. ನೋಡ್ರಿ ಇಲ್ಲೇ ಚಿಗಿತದ. ಇವು ಬೇರು ಬಿಟ್ಟಾವ್ರಿ ಸಣ್ಣಗೆ. ಇಲ್ಲೊಂದು ಚಿಗಿತದ ನೋಡ್ರಿ. ಇವು ಇದೇ ಚಿಗದ್ ಮೇನ್ ರೀ. ಇದೇ ಇದು ಹೋದ್ರೆ ಚಿಗಿದಿಲ್ರಿ ನೋಡ್ರಿ. ಇಲ್ಲಿ ಎದ್ದ ನೋಡ್ರಿ, ಇದು ಮೊಳಕೆ ಮೊಳಕೆ ಹೆಂಗೆ ಎದ್ದ ನೋಡ್ರಿ. ಇದು ಈ ಮೊಳಕೆಯಿಂದನೇ ಬೆಳೆ ಬರೋದು ನೋಡ್ರಿ. ಆ ಮೊಳಕೆ ಇರ್ಲಿಕ್ಕಂದ್ರೆ ನೋಡ್ರಿ ಫ್ರೆಂಡ್ಸ, ಇದು ಎಟ್ಟು ಎತ್ತರ ಆಗ್ಯದ ನೋಡ್ರಿ. ಇದು ಗಿಡದಾಗೆ ಇದು ಕೊಯ್ದು ಅಲ್ಲಿ ಇಟ್ಟಿದ್ರಿ ಫ್ರೆಂಡ್ಸ. ಇದು ನೋಡ್ರಿ ಹೆಂಗೆ ಇದು ಇದೇ ಮೇನ್, ಇದು ಮ್ಯಾಗ ಬರ್ತದೆ ನೋಡ್ರಿ. ಒಳಗೆ ಇದು ಬೇರು ಬಿಡ್ತದೆ ರೀ ಫ್ರೆಂಡ್ಸ. ನೋಡ್ರಿ ಇದು ಭಾಳ ದಿನ ಆಗಿತ್ತು ಆಟೆ ಐತ್ರಿ. ಅಂದ್ರೆ ನಾವು ಕೊಯ್ಕೊಂಬಂದೇವಿ. ಕೊಯ್ಕೊಂಬರೋದು ಇದು ಆಗಿದ್ದ ಸಲಂದ ಲೇಟ್ ಆದ ಸಲಂದ ಅದು ಏನಾಗಿತ್ತಪ್ಪ ಅಂದ್ರೆ ಚಿಗತ್ ಬಿಟ್ಟದ್ರಿ. ಈಗ ಬಡ್ಡ್ಯಾಗ ಚಿಗತಿಲ್ಲ ನೋಡ್ರಿ, ಮ್ಯಾಗ ಅಟ್ಟೆ ಚಿಗತದ. ಅಂದ್ರೆ ಮ್ಯಾಗಿಂದು ಕಟ್ ಮಾಡ್ಯದ ಅದು ನೋಡ್ರಿ. ಇಲ್ಲಿ ಹೆಂಗೆ ಚಿಗ್ತದ ನೋಡ್ರಿ. ಇದೇ ಕಣ್ಣು ಮೊದಲು ಇದೇ ಮೇನ್ ರೀ. ಇದು ಇಲ್ಲ ಅಂದ್ರೆ ದೌಡ್ ಹಾಕತ್ತೇಳಿ ಅನ್ಕೊಂಡೇವು ನೋಡ್ರಿ. ದೌಡ್ ಆದ್ರೆ ಈ ಕರೆಂಟ ಅದಾವ್ರಿ ಫ್ರೆಂಡ್ಸ. ಕರೆಂಟ್ ಹೋದ್ಗಡೆ ಅಂಕರ ಬರೋದಿಲ್ಲ ರೀ ಇದು ಹಚ್ಚಾಕ. ಯಾಕಪ್ಪ ಅಂದ್ರೆ ಮೊದಲ ಇದಕ್ಕೆ ನೀರು ಬಿಡ್ಬೇಕು ರೀ. ನೀರು ಬಿಟ್ಟು ಏನೈತಿ ಹಸ್ಯಾಗ ತುಳಿಬೇಕು ನೋಡ್ರಿ. ಅಂದಾಗ ಇದು ಹತ್ತದ. ಈಗ ಒಣ ಮಣ್ಣಾಗ ತುರುಕಿದ್ರೆ ಏನದ ಅದು ನೀರು ಬಿಡೋಣ ಹರ್ಕೊಂಡು ಹೊಕ್ಕದ್ರಿ. ಅದಕ್ಕೆ ನಾವು ನೀರು ಬಿಟ್ಟೆ ಈಗ ಎಲ್ಲ ರೆಡಿ ಮಾಡ್ಕೋತೀವಿ ರೀ ಫ್ರೆಂಡ್ಸ್. ಮೊದಲ ರೆಡಿ ಮಾಡ್ಕೊಂಡು ಆಮೇಲೆ ನಾವು ಇದಕ್ಕೆ ಹಚ್ಚಕ್ಕೆ ಸ್ಟಾರ್ಟ್ ಮಾಡ್ತೇವೆ ನೋಡ್ರಿ.
ಇನ್ನು ಸುಲಿಯು ಭಾಳ ಅಂದ್ರೆ ಭಾಳ ಅದಾವ ನೋಡ್ರಿ ಫ್ರೆಂಡ್ಸ. ಈಗ ಸ್ವಲ್ಪ ಸುಲ್ದೇವಿ.
ಇಕ್ಕೂರ್ನೆಲ್ಲ ಸ್ವಚ್ಛಗೆ ಕ್ಲೀನಾಗಿ ಎಲ್ಲ ರೌದಿ ಅದು ಎಲ್ಲ ತೆಗೆದು ಹಿಂದ್ರಗಡೆ ಅದನ್ನು ಕೊಯ್ತಾ ತೊಗೊಂಡು ಕೊರೆದು ಹಚ್ಬೇಕು ನೋಡ್ರಿ. ಇದಕ್ಕೆ ಕೆಲಸ ಭಾಳ ಅದಾವೆ ನೋಡ್ರಿ ಫ್ರೆಂಡ್ಸ್. ಇನ್ನು ಇನ್ನೊಂದು ಏನಪ್ಪ ಅಂದ್ರೆ ಇದು ಒಟ್ಟ ಸುಂಕಿಲ್ಲ ನೋಡ್ರಿ ಫ್ರೆಂಡ್ಸ. ಒಂದೊಂದು ಭಾಳ ಸುಂಕಿರ್ತದ ಇದು. ಈ ಮೇವು ಒಟ್ಟ ಸುಂಕಿಲ್ರಿ. ಅಂದ್ರೆ ಭಾಳ ಚಲೋ ಐತಿ ಇದು. ಅಂದ್ರೆ ಇದು ಎತ್ಕೊಳ್ಳೋದು ಇದಕ್ಕೆ ಭಾಳ ಜೀವ ಇರ್ತಾವೆ ನೋಡ್ರಿ. ಇದ್ರ ಮ್ಯಾಲ ತಿನ್ನಾಕ ಭಾಳ ಅಂದ್ರೆ ಒಟ್ಟ ಬಿಡುವುದೇ ಇಲ್ಲ, ದಂಟು ಒಟ್ಟ ಬಿಡುದಿಲ್ಲ ಹಾಕಿದ್ರೆ. ಅದಕ್ಕೆ ಅಂಥೇಳಿ ನಾವು ಇದನ್ನು ಹುಡುಕ್ಯಾಡಿ ತಂದೇವು ನೋಡ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ಈಗೆಲ್ಲ ರೌದಿ ಸ್ವಚ್ಛಗೆ ತೆಗ್ದೇವು ನೋಡ್ರಿ. ಕೊಯ್ತಾನು ತಂದೀನಿ ನೋಡ್ರಿ ಫ್ರೆಂಡ್ಸ. ಎಲ್ಲ ಕ್ಲೀನಾಗಿ ಎಲ್ಲ ರೌದಿ ಎಲ್ಲ ತೆಗ್ದೇವು ನೋಡ್ರಿ ಫ್ರೆಂಡ್ಸ. ಈಗ ಆ ಕಡೆ ಒಂದು ಗುಂಪೆ ಅದ, ಈಗ ಈ ಕಡೆ ಒಂದು ಗುಂಪೆ ಅದ ನೋಡ್ರಿ ಫ್ರೆಂಡ್ಸ. ಮೂರು ಗುಂಪೆ ಅದಾವು. ಅವು ಮೂರು ಗುಂಪಿನೂ ಈ ಸದ್ದ ನಾನು ಕೊಯ್ತಾ ತಂದೀನಿ ರೀ. ಆ ಕೊಯ್ತಾದಲ್ಲೇ ಈಗ ಕೊರಿಬೇಕು ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಈಗ ಕೊರಿಯಾಕತ್ತೀವಿ ನೋಡ್ರಿ. ಈ ಬುಟ್ಟಿ ಯಾಕಪ್ಪ ಅಂದ್ರೆ ಈ ಬುಟ್ಟಿ ಒಬ್ಬರಿಗೆ ಆಗೋದಿಲ್ಲ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಈಗ ನಾ ಅಪ್ಪರನ್ನ ಕರ್ಕೊಂಡೀನಿ ನೋಡ್ರಿ. ಈಗ ಯಾಕಪ್ಪ ಹಿಂಗೆ ಮಾಡ್ಬೇಕಪ್ಪ ಅಂದ್ರೆ ಫ್ರೆಂಡ್ಸ, ಇವು ಗಣಕಿಗೆ ಇರ್ತಾವೆ ನೋಡ್ರಿ. ಗಣಕಿಗೆ ಕೊರೆದ್ರೆ ಅವು ಹತ್ತುದಿಲ್ಲ ಅಂಥೇಳಿ ಅದಕ್ಕೆ ಗಣಕಿ ಬಿಟ್ಟು ಕೊರ್ಯಾಕತ್ತೀನಿ ನೋಡ್ರಿ ಫ್ರೆಂಡ್ಸ್ ನಾನು. ಈ ಗಾಡ್ಯಾಗ ಅಂಕರ ಎಲ್ಲ ಸ್ವಚ್ಛ ಆಗ್ಯಾವ ನೋಡ್ರಿ. ಈಗ ರೌದಿ ಅದು ಎಲ್ಲ ಸುಲಿದ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಈಗ ಈಗ ನೋಡ್ರಿ, ಈಗ ಹಿಂದೆ ಮುಂದೆ ಕೊಯ್ಕೊಂಡು ಈಗ ಒಳಗೆ ಒಯ್ ಒಯ್ದು ಕಿಶಿಂದ್ರ ಹಚ್ಬೇಕು ಅನ್ನೋದು ಐತ್ರಿ ಫ್ರೆಂಡ್ಸ. ಈಗ ಮಾಡ್ರೆ ಆಗೈತಿ, ಮಳೆ ಬರೋದು ಬರಂಗೂ ಐತ್ರಿ ಫ್ರೆಂಡ್ಸ. ಹಾಗೆ ನಾವು ಈಗ ಸುಲ್ದೇವ್ರಿ ರೌದಿ ಎಲ್ಲ ಸ್ವಚ್ಛ ರೌದಿ ಸ್ವಚ್ಛ ಸುಲಿದು ಈಗ ಈ ಬುಟ್ಟೆಗೆ ಹಾಕೊಂಡು ಒಯ್ದು ನೋಡ್ರಿ ಫ್ರೆಂಡ್ಸ. ಫೈನಲಿ ಈಗ ನಾವೆಲ್ಲ ಗೇನ್ ಗೇನ ಮಳ ಮಳ ಎಲ್ಲ ಕಟ್ ಮಾಡಿದ ನೋಡ್ರಿ. ಕೊಯ್ತದಲ್ಲೇ ಕಟ್ ಮಾಡೇವ್ರಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಇವು ಎಟ್ಟು ಉದ್ದದ ನೋಡ್ರಿ ಇವು.
ಇವು ಇಟ್ ಇಷ್ಟು ಉದ್ದನು ಹಿಂಗೆ ಹಚ್ಚಿದ್ರೆ ಚಿಗಿತಾವೆ ನೋಡ್ರಿ, ಒಳಗೆ ಬೇರು ಬಿಟ್ಟು ಚಿಗಿತಾವೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಉದ್ದನೂ ಅದಾವ. ಅದಕ್ಕೆ ನಾವು ಬೇಕಂತ ಹೇಳಿ ಇದಕ್ಕೆ ಕೂರ್ನ ಆರ್ಸ್ಕೊಂಬಂದೆ ನೋಡ್ರಿ. ಈಗ ಗೇನ್ ಗೇನ ಮಳ ಮಳ ಕಡ್ದು ಕಿಸಿಂದ್ರ ಈ ಬುಟ್ಟ್ಯಾಗ ತುಂಬಿಟ್ಟೇವು ನೋಡ್ರಿ. ಈಗ ತೊಗೊಂಡು ಹೋಗಿ ಹೊಲ್ದಾಗ ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ. ಈಗ ಮಡ್ಕೆ ಹೊಡೆದು ಎಲ್ಲ ರೆಡಿ ಮಾಡ್ಯದಲ್ಲ, ಆ ಹೊಲ್ದಾಗ ಬೂದಿನ ಮ್ಯಾಗ ಹಾಕ್ಬೇಕು ನೋಡ್ರಿ. ನೋಡ್ರಿ ಇವು ಗೇನ್ ಗೇನ ಮಳ ಮಳ ಅಷ್ಟೇ ಕೊರ್ದದ ನೋಡ್ರಿ, ಹೆಚ್ಚಿಗೇನು ಕೊರ್ದಿಲ್ರಿ ಫ್ರೆಂಡ್ಸ. ಈಗ ಎಲ್ಲ ಸಜ್ಜು ಮಾಡ್ಯದ ನೋಡ್ರಿ ಫ್ರೆಂಡ್ಸ. ಈಗ ಎಲ್ಲ ಸಜ್ಜು ಮಾಡಿ ನೋಡ್ರಿ, ಎಲ್ಲ ಬುಟ್ಟ್ಯಾಗ ಇದು ಆಗೈತಿ ನೋಡ್ರಿ. ಈಗ ನಾನು ಬುಟ್ಟೆಯಲ್ಲಿ ತುಂಬಿ ಈಗ ಬೋದಿನ ಮ್ಯಾಗ ಹಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ಈ ಬೋದಿನ ಮ್ಯಾಗ ಯಾಕೆ ಹಾಕತ್ತೀನಪ್ಪ ಅಂದ್ರೆ ನೀರು ಬರ್ತಾವು, ಎಲ್ಲ ಮುಚ್ಕೊಂಡು ಹೊಕ್ಕದ ಅಂಥೇಳಿ ಈಗ ಬೋದಿನ ಮ್ಯಾಗ ಹಾಕಕತ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಹಿಂಗೆ ಏಕ ಹಾಕೋತ ಹೊಕ್ಕೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಕರೆಂಟ್ ಚಾಲೂ ಮಾಡಿ ನೋಡ್ರಿ ನಾನೇ. ನೋಡ್ರಿ ಈ ಕಡೆ ಎಲ್ಲ ನೀರು ಕಂಡಪಟ್ಟಿ ಬರಾಕತ್ತಾವ, ಈ ಕಡೆ ಎಲ್ಲ ಮಗ್ಗಲೆಲ್ಲ ಒಡೆದು ಹೋಗ್ಲಕತ್ತಾವ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಉಟ್ಟಕ್ಕೂ ತಿರುಗಿಬಿಟ್ಟು ನೋಡ್ರಿ ನಾನು. ಯಾಕಪ್ಪ ಅಂದ್ರೆ ನೀರು ಆಟಪ್ಪ ಆಗೋಲ್ಲಾಗ್ಯಾವು, ಎಲ್ಲ ಕಡೆ ಒಡೆದು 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 ಹೊಂಟು ಬಿಟ್ಟಾವ ನೋಡ್ರಿ. ಭಯಂಕರ ತುಂಬಿಟ್ಟದ್ರಿ ಫ್ರೆಂಡ್ಸ, ಭಯಂಕರ ನೀರು ಅಂಕರ ಭಯಂಕರ ಒಯ್ಯಾಕತ್ತದ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಮಗ್ಗಲೆಲ್ಲ ಒಡ್ಕೊಂಡು ಹೊಂಟದ ನೋಡ್ರಿ ಕಾವಲಿ ತಡಿಲಾರ್ಕ. ನೋಡ್ರಿ ಈ ಕಡೆ ಎಲ್ಲ ಎಲ್ಲದಕ್ಕೆ ತಿರುಗಿಬಿಟ್ಟು ನೋಡ್ರಿ ಫ್ರೆಂಡ್ಸ್. ಈಗ ನಾನು ಈಗ ನೀರು ಹೋಗಿ ಹತ್ತದ ಕಾಟೇರಿ, ಈಗ ಹೋಗಿ ಬಂದ್ ಮಾಡ್ಬೇಕು ನಾವು ಹಳ್ಳಿ. ನೋಡ್ರಿ ಫ್ರೆಂಡ್ಸ್, ಹೋಗಿ ಬಂದ್ ಮಾಡಿದೆ ನೋಡ್ರಿ ಕರೆಂಟ. ಈಗ ಯಾಕಪ್ಪ ಅಂದ್ರೆ ನೀರು ಅಲ್ಲೇ ನಿಂತಾವ ನೋಡ್ರಿ. ಈಗ ನೀರು ನಿಂತು ಹಿಂಗೆ ಹೋದವು ಅಂದ್ರೆ ಅವಾಗ ಹಚ್ಚಾಕ ನಮಗೆ ಅನುಕೂಲ ಆಕ್ಕದ ನೋಡ್ರಿ. ಈಗ ನಾ ಅಪ್ಪಾರ ಆ ಕಡೆ ದಂಡಿಗೆ ಹಚ್ಚಾಕತ್ತಾರ ನೋಡ್ರಿ ಫ್ರೆಂಡ್ಸ. ಅದೇ ಕಬ್ ಹಚ್ಕೋತ ಈ ಕಡೆ ಬರಾಕತ್ತಾರ ನೋಡ್ರಿ. ಆ ದಂಡಿದಿಂತ್ರ ಈ ದಂಡಿಗೆ ಬರ್ಬೇಕು ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ, ಈಗ ನೀರೆಲ್ಲ ಬಂದ್ ಮಾಡಿ ನೋಡ್ರಿ. ನೀರು ಭಯಂಕರ ನೀರು ಬರಾಕತ್ತಿದ್ದು ನೋಡ್ರಿ. ಈಗ ನೋಡ್ರಿ ಹೊಲ ಏಟದ ನೋಡ್ರಿ ಇದು. ಈಟ್ ಹಿಡಿದು ಈ ಕಡೆ ನೋಡ್ರಿ ಕಬ್ಬು ಒಗದಿನಲ್ಲ, ಈಟ್ ಹಿಡಿದು ಈ ಕಡೆ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ಈ ಕಡೆ ಹತ್ತಿ ಊರ್ಯಾವ ನೋಡ್ರಿ. ಹತ್ತಿ ಚಲೋ ನಾಟ್ಯದ ನೋಡ್ರಿ. ಈಗ ಹತ್ ಹಳಕನೂ ಆಗಿಲ್ಲ, ಅಡವನೂ ಆಗಿಲ್ಲ ನೋಡ್ರಿ. ನೋಡ್ರಿ ಈಗ ಸಾಲ್ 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 ಕಾಣಕತ್ತದ ನೋಡ್ರಿ ಫ್ರೆಂಡ್ಸ. ಈಗ ಎಡ್ಡೆಡ್ ಎಲಿ ಅದ ನೋಡ್ರಿ ಇದು. ಈಟ್ ಹಿಡಿದು ಈ ಕಡೆ ಊರ್ಯಾವ ನೋಡ್ರಿ ಫ್ರೆಂಡ್ಸ. ಆ ಕಡೆ ಏನು ಇಲ್ರಿ, ಆ ಕಡೆ ಚವಳಿ ಗಿಡ ಮತ್ತು ಎತ್ತಿನ ಕಣಿಕಿ ಅದು ಅದ ನೋಡ್ರಿ.